ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ನೋಡಿ, ನಾವು 10ನೇ ತರಗತಿ ಗಣಿತ ವಿಷಯದಲ್ಲಿ ಭಾಗ 1 ಹೊಸ ಪಠ್ಯಕ್ರಮದಲ್ಲಿ ಅಧ್ಯಾಯ 3, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಇದರಲ್ಲಿ ನೋಡ್ರಿ, ನಾವು ಅಭ್ಯಾಸ 3.1ರ ಉತ್ತರಗಳನ್ನು ಪಾರ್ಟ್ 1ನಲ್ಲಿ ಪ್ರಶ್ನೆ 1ರಿಂದ 4ರವರೆಗೆ ನೋಡಿದ್ವಿ. ಇವಾಗ part- 2 ವಿಡಿಯೋದಲ್ಲಿ ಪ್ರಶ್ನೆ 5ರಿಂದ ಮುಕ್ತಾಯದವರೆಗೆ ನೋಡೋಣ. ಈಗ ನೋಡ್ರಿ, ಪಾರ್ಟ್ 2 ವಿಡಿಯೋದಲ್ಲಿ ನಾವು ಪ್ರಶ್ನೆ 5ರಿಂದ 7 ಪ್ರಶ್ನೆಗಳಿದಾವೆ ಒಟ್ಟಾಗಿ 5, 6, 7 ಮುಕ್ತಾಯದವರೆಗೂ. ಇಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 3.1ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಹಾಗಿದ್ದಾಗ ನೋಡ್ರಿ, ಇವತ್ತು 10ನೇ ತರಗತಿ ಗಣಿತ ಭಾಗ 1ರಲ್ಲಿ ಅಭ್ಯಾಸ 3.1, ಈ ಒಂದು 3.1ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ 5, 6, 7ನೇ ಪ್ರಶ್ನೆಗಳ ಒಂದು ಪರಿಹಾರಗಳನ್ನು ನೋಡೋಣ. ಈಗ ನೋಡ್ರಿ, ಐದನೇ ಪ್ರಶ್ನೆ ಏನು ಹೇಳ್ತಾ ಇದೆ? ಉದ್ದವು ಅಗಲಕ್ಕಿಂತ 4 ಮೀಟರ್ ಹೆಚ್ಚಾಗಿರುವ ಆಯತಾಕಾರದ ಒಂದು ಹೂದೋಟದ ಸುತ್ತಳತೆಯ ಅರ್ಧವು 36 ಮೀಟರ್. ಹೂದೋಟದ ಅಳತೆಗಳನ್ನು ಕಂಡುಹಿಡಿಯಿರಿ. ಹೂದೋಟದ ಅಳತೆಗಳನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಉದ್ದವು ಅಗಲಕ್ಕಿಂತ 4 ಮೀಟರ್ ಹೆಚ್ಚಾಗಿರುವ ಆಯತಾಕಾರದ ಒಂದು ಹೂದೋಟದ ಸುತ್ತಳತೆಯ ಅರ್ಧವು 36 ಮೀಟರ್ ಇದೆ. ಹಾಗಿದ್ದಾಗ ನಾವು ಹೂದೋಟದ ಅಳತೆಗಳನ್ನು ಕಂಡುಹಿಡಿಯಬೇಕಾಗಿದೆ. ಪರಿಹಾರ ನೋಡೋಣ ಇವಾಗ. ನೋಡ್ರಿ, ಇದರ ಪರಿಹಾರವನ್ನು ಇವತ್ತು ನಾವು ನೋಡೋಣ. ಆಯತಾಕಾರದ ಹೂದೋಟದ ಅಗಲ is equal to X, ಉದ್ದ is equal to Y ಆಗಿರಲಿ. ನೋಡ್ರಿ, ಅಗಲವನ್ನು ನಾವು ಎಕ್ಸ್ ಅಂತ ತಗೊಂಡು ಉದ್ದವನ್ನು ವಾಯ್ ಅಂತ ತಗೋಬೇಕು. ಇವಾಗ ಆಯತಾಕಾರದ ಹೂದೋಟದ ಅಗಲವು ಎಕ್ಸ್ ಮತ್ತು ಉದ್ದವು ವಾಯ್ ಆಗಿರಲಿ. ಈಗ ನೋಡ್ರಿ, ಉದ್ದವು ಅಗಲಕ್ಕಿಂತ 4 ಮೀಟರ್ ಹೆಚ್ಚು ಅಂತ ಹೇಳಿದ್ದಾರೆ ಇಲ್ಲಿ, ಹೌದಾ? ಆದ್ದರಿಂದ ಉದ್ದ y is equal to x plus 4 ಅಂತ ತಗೊಳ್ಳೋಣ. ಸುತ್ತಳತೆಯ ಅರ್ಧ ಎರಡು ಎಕ್ಸ್ ಪ್ಲಸ್ ಎರಡು ವೈ ಡಿವೈಡೆಡ್ ಬೈ ಎರಡು is equal to ಎಷ್ಟು? 36. ಹಾಗಿದ್ದಾಗ ನೋಡ್ರಿ, ಇಲ್ಲಿ ಎರಡು ಕಾಮನ್ ಆಗುತ್ತೆ, ಎರಡು ಎರಡು ಹೋಗುತ್ತೆ, ಏನು ಉಳಿಯುತ್ತೆ ಇಲ್ಲಿ? X plus y is equal to 36 ಉಳಿಯುತ್ತೆ. ಹಾಗಿದ್ದಾಗ ವಾಯ್ is equal to ಏನಾಯಿತು? Y minus x is equal to ನಾಲ್ಕಾಯಿತು, ಓಕೆನಾ? Next x y is equal to x plus 4. ಈ ಥರ ನಾವು ಒಂದು ಬಾಕ್ಸನ್ನು ಹಾಕೋಣ.
ಎಕ್ಸ್ ಇದ್ದಲ್ಲಿ ನಾವು 0 ಅಂತ ತಗೊಂಡಾಗ ಇಲ್ಲಿ 4 ಬರುತ್ತೆ. Y is equal to X ಇದ್ದಲ್ಲಿ ನಾವು 8 ಅಂತ ತಗೊಂಡಾಗ ಎಕ್ಸ್ದ ಬೆಲೆಯನ್ನು ವಾಯ್ ಬೆಲೆ ಎಷ್ಟು ಬರುತ್ತೆ ನಮಗೆ? 12 ಬರುತ್ತೆ. 8 4 ಎಷ್ಟಾಯ್ತು ರೀ? 12. ಎಕ್ಸ್ ಬೆಲೆ 16 ಅಂತ ತಗೊಂಡಾಗ 16 1 4 ಎಷ್ಟಾಯ್ತು ರೀ? 20 ಆಗುತ್ತೆ. ಓಕೆನಾ? ಈಗ X plus Y is equal to 36, Y is equal to 36 minus X ಆಗುತ್ತೆ. ಓಕೆನಾ? ಇದಕ್ಕೆ ಒಂದು ನಾವು ಟೇಬಲನ್ನು ಹಾಕಿದಾಗ ಎಕ್ಸ್ ಇದ್ದಲ್ಲೇ 0, ಎಕ್ಸ್ದ ಬೆಲೆ 0 ಹಾಕಿದಾಗ 36 ಬರುತ್ತೆ. ವೈ is equal to ಎಕ್ಸ್ದ ಬೆಲೆಯನ್ನು 16 ಹಾಕಿದಾಗ 20 ಬರುತ್ತೆ. 20 36ರಲ್ಲಿ 16 ಹೋದರೆ ಎಷ್ಟು ಉಳಿಯುತ್ತೆ ರೀ? 20. ನೆಕ್ಸ್ಟ್ ಎಕ್ಸ್ದ ಬೆಲೆಯನ್ನು 36ನ್ನು ಹಾಕಿದಾಗ ವಾಯ್ ಬೆಲೆ 0 ಆಗುತ್ತೆ. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಏನಾಗಿವೆ? ಸ್ಥಿರವಾಗಿವೆ ನೋಡ್ರಿ. ಹೌದಾ? ನೋಡೋಣ ಇವಾಗ 16 20, ಇಲ್ಲಿ ಕೂಡ 16 20, ಇವೆರಡರಲ್ಲಿ ಎರಡೂ ರೇಖೆಗಳು ಒಂದನ್ನೊಂದು ಸಂಧಿಸುತ್ತವೆ ರೀ. ಇವಾಗ ನಾವು ಗ್ರಾಫನ್ನು ಹಾಕೋಣ. ಇವಾಗ ನೋಡ್ರಿ, ಗ್ರಾಫ್ ಹಾಳೆಯಲ್ಲಿ ನಾವು ಎಕ್ಸ್ ಅಕ್ಷದ ಮೇಲೆ 0, 5, 10, 15, 20, 25, 30, 35 ಈ ಥರ, ಮತ್ತು ವಾಯ್ ಅಕ್ಷದ ಮೇಲೆ ನಾವು ಕೂಡ 5, 10, 15, 20, 25, 30, 35, 40 ಈ ಥರ ನಾವು ವಾಯ್ ಅಕ್ಷದ ಮೇಲೆ ತೆಗೆದುಕೊಳ್ಳೋಣ. ಹಾಗಿದ್ದಾಗ ಒನ್ ಬೈ ಒನ್ ಟೇಬಲಲ್ಲಿರೋದನ್ನು ನಾವು ಹಾಕ್ತಾ ಹೋಗೋಣ. X is 0, Y is 4. X is a 0, then Y is 4 ಅಂದರೆ ಎಲ್ಲಿಗೆ ಬರುತ್ತೆ ಇರೋದು? ಇಲ್ಲಿ ಬರುತ್ತೆ. X 0, Y is 4 ಅಂದರೆ ಇಲ್ಲಿಗೆ ಬರುತ್ತೆ. ಓಕೆ, ಇವಾಗ
ನೋಡಿರಿ, X is 0, Y is a 4, X is a 8, Y is 12. X 8 ಎಲ್ಲಿದೆ ಇಲ್ಲಿ? ಇಲ್ಲಿದೆ. X 8, Y 12, 10, 5, 10 ಆದಮೇಲೆ ಇಲ್ಲಿ ಬರುತ್ತೆ 12. ಓಕೆನಾ? X is 8, Y is 12. Then X is 16, Y is 20. X is a 16, 15 ಆದಮೇಲೆ ಇಲ್ಲೊಂದು ಪಾಯಿಂಟ್ ಮುಂದೆ ಬರುತ್ತೆ. 16, Y is a 15, 20 ಇಲ್ಲಿ ಬರುತ್ತೆ. ಓಕೆನಾ? ಇವಾಗ ನಾವು ಸ್ಕೇಲ್ ತಗೊಂಡು ಈ ಮೂರು ಬಿಂದುಗಳಿಂದ ಒಂದು ನೇರವಾದ ರೇಖೆಯನ್ನು ಎಳೆಯಬೇಕು. ಸ್ವಲ್ಪ ಮುಂದೆ ಹೋಗಲಿ ರೇಖೆ, ನೇರವಾದ ರೇಖೆಯನ್ನು ಎಳೆಯೋಣ. ಓಕೆನಾ? ನೆಕ್ಸ್ಟ್ ಇನ್ನೊಂದು ಟೇಬಲಲ್ಲಿರೋ ಒಂದು ಬಿಂದುಗಳನ್ನು ಹಾಕೋಣ. ಇವಾಗ X is 0, Y is 36. X is 0, Y is 36. ನೋಡಿರಿ, ಎಕ್ಸ್ 0 ಇರುತ್ತೆ, ವಾಯ್ ಏನಾಗಿದೆ ಇಲ್ಲಿ? 36. 36 ಎಲ್ಲಿದೆ ರೀ ಇಲ್ಲಿ? 30, 35, 36 ಇಲ್ಲಿಗೆ ಬರುತ್ತೆ. X is 0, Y 36. Okay, next x is a 16, y is 20. X is a 16, y is 20 ಅಂದರೆ ಇದೇ ಬಿಂದುವಿನಲ್ಲಿ ಬರುತ್ತೆ, ಎರಡೂ ರೇಖೆಗಳು ಐಕ್ಯವಾಗುತ್ತವೆ ಅಂತ. Next x is a 36, y is 0. X is a 36 ಇಲ್ಲಿ ಬರುತ್ತೆ, y 0. ಇವಾಗ ನಾವು ಈ ಮೂರು ಒಂದು ಬಿಂದುಗಳನ್ನು ಸೇರಿಸಿದಾಗ ನಮಗೆ ಈ ರೀತಿಯಾದ ಒಂದು ಗ್ರಾಫ್ ದೊರೆಯುತ್ತದೆ. ಎರಡೂ ರೇಖೆಗಳು ಎಲ್ಲಿ ಸಂಧಿಸುತ್ತವೆ? 16 ಮತ್ತು 20. ಎಕ್ಸ್ is A 16, Y 20 ಈ ಬಿಂದುವಿನಲ್ಲಿ ಸಂಧಿಸುತ್ತವೆ. ನೋಡ್ರಿ, ಈಗ ನಾವು ಏನಂತ ಕನ್ಕ್ಲೂಷನ್ ಕೊಡಬೇಕಾಗಿದೆ? ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿವೆ ಮತ್ತು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ. ಇವುಗಳಿಗೆ ಅನನ್ಯ ಪರಿಹಾರವಿದೆ. ಓಕೆನಾ? ಇದು 16 20 ಇದರ ಪರಿಹಾರವಾಗಿದೆ. ಅಗಲ 16 ಮೀಟರ್ ಮತ್ತು ಉದ್ದ 20 ಮೀಟರ್ ಆಗಿದೆ.
ಈಗ ನೋಡ್ರಿ, ಮುಂದಿನ ಸಮಸ್ಯೆಯನ್ನು ನೋಡೋಣ. ಆರನೇ ಪ್ರಶ್ನೆ ಏನು ಹೇಳ್ತಾ ಇದೆ? ರೇಖಾತ್ಮಕ ಸಮೀಕರಣ 2x plus 3y minus 8 is equal to 0 ಯನ್ನು ನೀಡಲಾಗಿದೆ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳನ್ನು ಬರೆಯಿರಿ. ಹೇಗೆಂದರೆ ಉಂಟಾದಂತಹ ಜೋಡಿಗಳ ರೇಖಾಗಣಿತೀಯ ಪ್ರತಿನಿಧಿಸುವಿಕೆಯು ಈ ಕೆಳಗಿನಂತೆ ಇರಬೇಕು. ಒಂದನೇದು ನೋಡ್ರಿ, ಛೇದಿಸುವ ರೇಖೆಗಳು, ಎರಡನೇದು ಸಮಾಂತರ ರೇಖೆಗಳು, ಮೂರನೇದು ಐಕ್ಯಗೊಳ್ಳುವಂತಹ ರೇಖೆಗಳು. ಓಕೆ, ಇದರ ಪರಿಹಾರವನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ.
ಈಗ ನೋಡ್ರಿ, ಪರಿಹಾರ ಒಂದನೇದು ಛೇದಿಸುವ ರೇಖೆಗಳಿಗೆ ಪರಿಹಾರ. ಇಲ್ಲಿ ಸಮೀಕರಣ ಯಾವುದನ್ನು ನೀಡಿದ್ದಾರೆ ನಮಗೆ? ನೀಡಲಾದ ಸಮೀಕರಣ 2x plus 3y minus 8 is equal to 0 ಎನ್ನುವ ಸಮೀಕರಣವನ್ನು ನೀಡಿದ್ದಾರೆ ನಮಗೆ. ಇಲ್ಲಿ ನಮಗೆ ಛೇದಿಸುವಂತಹ ರೇಖೆಗಳು ನೋಡ್ರಿ, a1 by a2 is not equal to b1 by b2. ಆದ್ದರಿಂದ ಎರಡನೇ ರೇಖಾತ್ಮಕ ಸಮೀಕರಣ 2x plus 4y minus 6 is equal to 0. Okay, then a1 by a2 is equal to 2 by 2 is equal to 1, b1 by b2 is equal to 3 by 4. Okay, then that implies a1 by a2 is not equal to b1 by b2.
ಈಗ ನೋಡ್ರಿ, ಅದರಲ್ಲೇ ಎರಡನೇದು ಸಮಾಂತರ ರೇಖೆಗಳು a1 by a2 is equal to b1 by b2 is not equal to C one by C two. ಆದ್ದರಿಂದ ಎರಡನೆಯ ರೇಖಾತ್ಮಕ ಸಮೀಕರಣ ಏನಾಗುತ್ತೆ ರೀ ಇಲ್ಲಿ? ನಾಲ್ಕು
ಎಕ್ಸ್ ಪ್ಲಸ್ ಆರು ವೈ ಮೈನಸ್ ಎಂಟು is equal to zero ಅನ್ನುವುದು ಎರಡನೇ ರೇಖಾತ್ಮಕ ಸಮೀಕರಣ ಆಗುತ್ತೆ. ಆದ್ದರಿಂದ a one by a two is equal to 2 by 4, then that's equal to 1 by 2. Two one za, two two ಅಂದರೆ ಒನ್ ಬೈ ಟು ಆಗುತ್ತೆ. B one by b two is equal to ಮೂರು ಬೈ ಆರು, ಮೂರ ಒಂದಲೇ ಮೂರ ಎರಡಲ್ಲೇ ಒಂದು ಬೈ ಎರಡು ಆಗುತ್ತೆ. C one by c two ಅಂದರೆ ಇದು ಕೂಡ ಮೈನಸ್ ಆರು ಬೈ ಮೈನಸ್ ಎಂಟು, ಇದು ಮೂರು ಬೈ ನಾಲ್ಕು ಆಗುತ್ತೆ. ಎರಡ ಮೂರಲ್ಲೇ ಆರು, ಎರಡ ನಾಲ್ಕಲ್ಲೇ ಎಂಟು.
ಆದ್ದರಿಂದ ಇಲ್ಲಿ ನೋಡ್ರಿ, that implies a one by a two is equal to b one by b two is not equal to c one by c two.
A one by a two is equal to b one by b two is not equal to c one by c two ಆಗುತ್ತೆ. Then ಮೂರನೇ ನೋಡ್ರಿ, ಐಕ್ಯಗೊಳ್ಳುವ ರೇಖೆಗಳು. ಐಕ್ಯಗೊಳ್ಳುವ ರೇಖೆಗಳು ಅಂದರೆ ಏನಪ್ಪ? A one by a two is equal to b one by b two is equal to c one by c two ಆಗುತ್ತೆ. ಆದ್ದರಿಂದ ಎರಡನೇ ರೇಖಾತ್ಮಕ ಸಮೀಕರಣ ನಮಗೇನಾಗುತ್ತೆ ರೀ? ಆರು ಎಕ್ಸ್ ಪ್ಲಸ್ ಒಂಬತ್ತು ವೈ ಮೈನಸ್ 24 is equal to zero. Then a one by a two is equal to ಎರಡು ಬೈ ಆರು, ಎರಡ ಒಂದಲೇ ಎರಡ ಮೂರಲ್ಲೇ ಆರು. Then b one by b two is equal to ಮೂರು ಬೈ ಒಂಬತ್ತು, ಮೂರ ಒಂದಲೇ ಮೂರ ಮೂರಲೇ, ಇದು ಕೂಡ ಒಂದು ಬೈ ಮೂರು ಆಗುತ್ತೆ. Next c one by c two ಏನಾಗುತ್ತೆ ರೀ ಇಲ್ಲಿ? ಮೈನಸ್ ಎಂಟಿತ್ತು ಎರಡನೇ ಸಮೀಕರಣ. ಇಲ್ಲಿ ಮೂರನೇ ಸಮೀಕರಣದಲ್ಲಿ 24 ಇದೆ. Minus eight by minus 24, minus minus is a plus, ಎಂಟ ಒಂದಲೇ ಎಂಟ ಮೂರಲ್ಲೇ 24. ಹಾಗಿದ್ದಾಗ ಇಲ್ಲಿ a one by a two is equal to b one by b two is equal to c one by c two. A one by a two is equal to b one by b two is equal to c one by c two ಆಗುತ್ತೆ. ನೆಕ್ಸ್ಟ್ ನೋಡಿರಿ, ಏಳನೇ ಪ್ರಶ್ನೆಯನ್ನು ನೋಡೋಣ ಇವಾಗ. X minus y plus one is equal to zero ಮತ್ತು ಮೂರು ಎಕ್ಸ್ ಪ್ಲಸ್ ಎರಡು ವೈ ಮೈನಸ್ 12 is equal to zero ಸಮೀಕರಣಗಳ ನಕ್ಷೆಗಳನ್ನು ಎಳೆಯಿರಿ. ಈ ರೇಖೆಗಳು ಮತ್ತು ಎಕ್ಸ್ ಅಕ್ಷದಿಂದ ಉಂಟಾಗುವ ತ್ರಿಭುಜದ ಶೃಂಗ ಬಿಂದುಗಳ ನಿರ್ದೇಶಾಂಕಗಳನ್ನು ನಿರ್ಧರಿಸಿರಿ ಹಾಗೂ ತ್ರಿಕೋನೀಯ ವಲಯವನ್ನು ಛಾಯೆಗೊಳಿಸಿರಿ ಅಂತ ಇವಾಗ ನಮಗೆ ಏಳನೇ ಪ್ರಶ್ನೆ ಇದೆ ಇಲ್ಲಿ. ಹೌದಾ? ಇದಕ್ಕೆ ಪರಿಹಾರವನ್ನು ನೋಡೋಣ ಇವಾಗ. ಇದೆ ನೋಡ್ರಿ ಸಮೀಕರಣ, ಎರಡು ಸಮೀಕರಣಗಳನ್ನು ನಮಗೆ ಕೊಟ್ಟಿದ್ದಾರೆ ಇಲ್ಲಿ. X minus y plus one is equal to zero, that implies y is equal to x plus one ಆಗುತ್ತೆ. ಓಕೆನಾ?
X is ಈ ಒಂದು ಸಮೀಕರಣಗಳಿಗೆ ನಾವೊಂದು ಟೇಬಲ್ ಹಾಕಬೇಕು. ಎಕ್ಸ್ ಮತ್ತು ವಾಯ್ದ ಬೆಲೆಗಳು ನಮಗೆ ಸಿಕ್ಕಾಗ ಗ್ರಾಫ್ ಹಾಕೋಕ್ಕೆ ಬರುತ್ತೆ. ಓಕೆನಾ? X y is equal to x plus 1, x is 0, ಎಕ್ಸ್ದ ಬೆಲೆಯನ್ನು 0 ಹಾಕಿದಾಗ ಏನು ಬರುತ್ತೆ? ವಾಯ್ದ ಬೆಲೆ 0 plus 1 is 1. Then x is a 1, x ಬೆಲೆಯನ್ನು 1ನ್ನು ಹಾಕಿದಾಗ 1 plus 1 is 2, y is equal to ಎಷ್ಟು ಬರುತ್ತೆ ಇಲ್ಲಿ? 2 ಬರುತ್ತೆ. ಎಕ್ಸ್ದ ಬೆಲೆಯನ್ನು 2 ಹಾಕಿದಾಗ 2 ಪ್ಲಸ್ 1, ವಾಯ್ ಬೆಲೆ ಎಷ್ಟು ಬರುತ್ತೆ ರೀ? 3 ಬರುತ್ತೆ. ಓಕೆನಾ? ಈಗ ಎರಡನೇ ಸಮೀಕರಣ ನೋಡ್ರಿ, 3x plus 2y minus 12 is equal to 0 ಎನ್ನುವುದು ನಮಗೆ ಎರಡನೇ ಸಮೀಕರಣವಾಗಿದೆ. ಇಲ್ಲಿ 2 ವಾಯನ್ನು ತಕ್ಕೊಂಡು 12 ಮೈನಸ್ ಆಫ್ 3x ಈ ಥರ ನಾವು ತಗೊಂಡು ವಾಯನ್ನಲ್ಲೇ ಬಿಟ್ಟಾಗ 2 ಡಿವೈಡೆಡ್ ಬೈ 2 ಬರುತ್ತೆ. 12 minus of 3x divided by 2. ಇದಕ್ಕೂ ಕೂಡ ನಾವೊಂದು ಟೇಬಲನ್ನು ಹಾಕಬೇಕು. X y is equal to 12 minus 3x divided by 2. ಎಕ್ಸ್ದ ಬೆಲೆಯನ್ನು 0 ಹಾಕಿದಾಗ ನಮಗೇನು ಬರುತ್ತೆ? 12 ಬೈ 2, 2 ಅಂದರೆ 2 ಆರಲ್ಲೇ 12, ವಾಯ್ ಬೆಲೆ 6 ಬರುತ್ತೆ. ಎಕ್ಸ್ದ ಬೆಲೆ 2ನ್ನು ಹಾಕಿದಾಗ 3 ಎರಡಲ್ಲೇ 6, 12ರಲ್ಲಿ 6 ಅಂದರೆ 6, 2 ಅಂದರೆ 2, ಮೂರಲ್ಲೇ 6, ವಾಯ್ ಬೆಲೆ ಎಷ್ಟು ಬರುತ್ತೆ ರೀ ನಮಗೆ? 3 ಬರುತ್ತೆ. ನೋಡಿರಿ, ಎಕ್ಸ್ದ ಬೆಲೆಯನ್ನು 4 ಹಾಕಿದಾಗ 4 ಮೂರಲೆ 12, 12 ಮೈನಸ್ 12 ಇದ್ದರೆ 0. ವಾಯ್ is equal ಎಷ್ಟು ಬರುತ್ತೆ ಇಲ್ಲಿ? 0 ಬರುತ್ತೆ. ಉಂಟಾದ ತ್ರಿಭುಜದ ಶೃಂಗ ಬಿಂದುಗಳ ನಿರ್ದೇಶಾಂಕಗಳು 2 3 -1 0 4 0. ಓಕೆನಾ? ಈಗ ನಾವು ಈ ಒಂದು ಗ್ರಾಫ್ ಹಾಳೆಯಲ್ಲಿ ಈ ಟೇಬಲಿನ ಬೆಲೆಗಳನ್ನು ಹಾಕಿದಾಗ ನಮಗೆ ಯಾವ ರೀತಿ ಬರ್ತಾ ಇದೆ ನೋಡಿ. ಇಲ್ಲಿ ನೋಡಿರಿ, ನಮಗೆ ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷದ ಮೇಲೆ ನಾವು ಪೆನ್ಸಿಲಿಂದ ನಂಬರನ್ನು ಬರ್ಕೋತಾ ಹೋಗೋಣ. 1 0 1 2 3 4 5 6. ಓಕೆನಾ? ಇಲ್ಲಿ ಕೂಡ 0 1 2 3 4 5 6 7ವರೆಗೂ ನಾವು ಬರೀಬೇಕು. ಓಕೆ, then ಕೆಳಗಡೆ -1 -2, then -1 -2 -3. ಈ ಥರ ನಾವು ತಗೋತಾ ಹೋಗೋಣ. ಈಗ 1 ಬೈ 1 ಬೆಲೆಯನ್ನು ಹಾಕಿದಾಗ ನೋಡಿರಿ, x is 0, y is 1, x is
ಸಹ ಬೆಲೆಗಳನ್ನು ಹಾಕಿದಾಗ x is 0, y is 6, then x is a 0, y is a 6 ಇಲ್ಲಿ ಬರುತ್ತೆ. Okay, then x is a 2, y is 3. X 2 ಆದಾಗ y ಎಷ್ಟು ಬರುತ್ತೆ ರೀ? 3. ಇದೇ ಬಿಂದುವಿನಲ್ಲಿ ಸಂಧಿಸುತ್ತೆ. ಓಕೆ, then next point ನೋಡ್ರಿ, x is A 4, y 0. ನೋಡ್ರಿ, x 4 ಎಲ್ಲಿದೆ ಪಲ್ಲಿ? 1 2 3 4, y 0 ಈ ಪಾಯಿಂಟಲ್ಲಿ ನಮಗೆ ಬರುತ್ತೆ. ಸ್ಕೇಲ್ ತಗೊಂಡು ನೋಡ್ರಿ, ನಾವು 1 2 3 ಬಿಂದುಗಳನ್ನು ಸ್ಕೇಲಿಂದ ನೇರವಾಗಿ ಸೇರಿಸೋಣ. ನೆಕ್ಸ್ಟು ಇಲ್ಲಿ ಒಂದು ಈ ಪಾಯಿಂಟನ್ನು ಕೂಡ 1 2 3 ಈ ಬಿಂದುಗಳನ್ನು ಸ್ಕೇಲಿನಿಂದ ನೇರವಾಗಿ ನಾವು ಸೇರಿಸಿದಾಗ ಎರಡೂ ಬಿಂದುಗಳು ಎಲ್ಲಿ ಸಂಧಿಸುತ್ತವೆ? ಪಿ 2 ಮತ್ತು 3ರಲ್ಲಿ, x is 2, y is 3ರಲ್ಲಿ ಸಂಧಿಸುತ್ತವೆ.
ಇಲ್ಲಿ ನೋಡ್ರಿ, ನಮಗೆ ಪ್ರಶ್ನೆ ಏನಿದೆಯಪ್ಪ ಅಂತಂದರೆ ಎಕ್ಸ್ ಅಕ್ಷದಿಂದ ಉಂಟಾಗುವ ತ್ರಿಭುಜದ ಶೃಂಗ ಬಿಂದುಗಳ ನಿರ್ದೇಶಾಂಕಗಳನ್ನು ನಿರ್ಧರಿಸಿರಿ ಹಾಗೂ ತ್ರಿಕೋನೀಯ ವಲಯವನ್ನು ಛಾಯೆಗೊಳಿಸಿರಿ. ಛಾಯೆಗೊಳಿಸಿರಿ ಅಂದರೆ ಬಣ್ಣವನ್ನು ತುಂಬಬೇಕು ಇವಾಗ. ಓಕೆನಾ?
ಈಗ ನೋಡ್ರಿ, ತ್ರಿಕೋನೀಯ
ಶೃಂಗ ಬಿಂದುಗಳು ಅಂದರೆ ಯಾವುದಾಗುತ್ತೆ? ಇದು ಒಂದು ತ್ರಿಭುಜ ನಮಗೆ. ಓಕೆನಾ? ಈ ತ್ರಿಭುಜಕ್ಕೆ ನಾವು ಛಾಯೆಗೊಳಿಸಿರಿ ಅಂದರೆ ಯಾವುದಾದ್ರೂ ಒಂದು ಬಣ್ಣವನ್ನು ತುಂಬಬೇಕು. ಇಲ್ಲಿ ಆಗಿದ್ದಾಗ ಇದರ ಶೃಂಗ ಬಿಂದುಗಳು ಏನಾಗ್ತವೆ ನೋಡ್ರಿ. ಇವಾಗ ಶೃಂಗ ಬಿಂದುಗಳು ಏನಾಯ್ತು ನೋಡ್ರಿ, ಪಿ is 2 3, Q ಅನ್ನೋದು -1 0, ಆರ್ ಇದು ಒಂದು ಕೂಡ ಶೃಂಗ ಬಿಂದು ಇಲ್ಲಿ 4 0. ಈ ರೀತಿಯಾಗಿ ಶೃಂಗ ಬಿಂದುಗಳನ್ನು ನಾವು ಇಲ್ಲಿ ರೈಟಿಂಗಲ್ಲಿ ಬರೀಬೇಕು. ಓಕೆನಾ? ಈಗ ಅರ್ಥ ಆಯ್ತಲ್ವಾ ನಾನು ಹೇಳಿದ್ದು? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.